ಎಲ್ಲರಿಗೂ ಆತ್ಮೀಯ ಪ್ರಣಾಮಗಳು. ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ನರಸಿಂಹಗಡದ ತಪ್ಪಲಿನಲ್ಲಿ ನಾಡಿದ್ದಿನ ಮೇ 4ನೇ ತಾರೀಕು ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಮೇ ತಿಂಗಳ 3ನೇ ತಾರೀಕು ಸಂಜೆಯ ವೇಳೆಗೆ ಕುತ್ಯಾರು ದೇವಸ್ಥಾನದ ಸನ್ನಿಧಾನದಿಂದ ಮೆರವಣಿಗೆ ಆರಂಭ ಆಗಿ ಅಲ್ಲಿಂದ ನೇರವಾಗಿ ಭಜನಾ ತಂಡಗಳ ಮೂಲಕ ಮೆರವಣಿಗೆ ಸಾಗಿ ಬಂದು ನರಸಿಂಹಗಡದ ಈ ಪ್ರದೇಶಕ್ಕೆ ನಾವು ಬರಲಿಕ್ಕಿದ್ದೇವೆ. ಸಂಜೆ 6:30ಕ್ಕೆ ಸರಿಯಾಗಿ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮದ ಉದ್ಘಾಟನೆಯು ಆ ದಿನ ನಡೀಲಿಕ್ಕಿದೆ. ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಈ ಭಾಗದ ಭಕ್ತರಿಗೆ ಒಂದು ವಿಶೇಷವಾದ ಕಾರ್ಯಕ್ರಮ. ಯಾಕೆ ವಿಶೇಷ ಅಂತ ಕೇಳಿದ್ರೆ, ಈ ಭಾಗದಲ್ಲಿ ಮೊತ್ತ ಮೊದಲ ಬಾರಿಗೆ ಈ ಒಂದು ಕಾರ್ಯಕ್ರಮ ಸಂಘಟಿಸ್ತಾ ಇರುವಂಥದ್ದು. ಬೆಳ್ತಂಗಡಿ ತಾಲೂಕಿನಲ್ಲಿ ಹಿಂದೆ ಒಂದೋ ಎರಡೋ ಬಾರಿ ಈ ಕಾರ್ಯಕ್ರಮ ನಡೆದಿರುವಂತಹ ಇತಿಹಾಸ ನಮಗೆ ಗೊತ್ತಿದೆ. ಈ ಭಾಗದ ಜನರಿಗೆ ಇದೊಂದು ವಿಶೇಷ ಕಾರ್ಯಕ್ರಮ. ತಿರುಪತಿಯಿಂದ ವೈದಿಕರು ಮತ್ತು ಅಲ್ಲಿನ ವೆಂಕಟರಮಣ ಪದ್ಮಾವತಿ ಆರಾಧನೆಗೊಂಡಂತಹ ವಿಗ್ರಹ ಅದನ್ನು ಈ ಭಾಗಕ್ಕೆ ತಂದು ಇಲ್ಲಿ ಕಲ್ಯಾಣೋತ್ಸವದ ವಿಶೇಷವಾದ ವೈದಿಕ ವಿಧಾನಗಳ ಮೂಲಕ ಕಾರ್ಯಕ್ರಮವನ್ನು ಸಂಘಟಿಸುವಂತಹ ಒಂದು ಪುಣ್ಯದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಎಲ್ಲ ಭಕ್ತರು ಭಾಗವಹಿಸಬೇಕು ಅನ್ನುವ ಬಿನ್ನಹವನ್ನು ಸಮಿತಿಯ ಪರವಾಗಿ ಈ ಮೂಲಕ ನಿಮ್ಮಲ್ಲಿ ನಿವೇದನೆ ಮಾಡ್ತಾ, 4ನೇ ತಾರೀಕಿನ ಬೆಳಗಿನ ಪ್ರಾತಃ ಕಾಲ ಸರಿಯಾಗಿ 5 ಗಂಟೆಗೆ ಸುಪ್ರಭಾತ ಕಾರ್ಯಕ್ರಮ ಇರ್ತದೆ. ನಂತರ ವಿಶೇಷವಾದ ಒಂದು ಕಾರ್ಯಕ್ರಮ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಠಣ ಕಾರ್ಯಕ್ರಮ. ಈಗ ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ವಿಷ್ಣು ಸಹಸ್ರನಾಮದ ಕುರಿತಾಗಿ ವಿಶೇಷ ಜಾಗೃತಿ ಬಂದಿದೆ. ವಿಷ್ಣು ಸಹಸ್ರನಾಮದ ಹೆಸರುಗಳ ಪಠಣ ಮಾಡುವಾಗ ಒಂದು ಹೆಸರು ಬರ್ತದೆ, ಶ್ರೀಧಃ ಶ್ರೀಶಃ ಶ್ರೀನಿವಾಸಃ ಶ್ರೀನಿಧಿ ಶ್ರೀ ವಿಭಾವನಃ ಅಂತ ಹೇಳಿ. ಶ್ರೀನಿವಾಸ ಅನ್ನುವಂತಹ ಒಂದು ಹೆಸರು ಆ ಸಹಸ್ರನಾಮಾವಳಿಯ ಮಧ್ಯಭಾಗದಲ್ಲಿ ಬರುವಂಥದ್ದು. ಈ ಹಿನ್ನೆಲೆಯಲ್ಲಿ ವೆಂಕಟರಮಣನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ನಾಮಾವಳಿ ವಿಷ್ಣು ಸಹಸ್ರನಾಮ. ಈ ಇಡೀ ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾದ ಚಾಲನೆ ಸಾಮೂಹಿಕವಾದ ವಿಷ್ಣು ಸಹಸ್ರನಾಮ ಪಠಣ ಮಾಡುವುದರ ಮೂಲಕ ಮಾಡಬೇಕು ಅನ್ನುವಂತಹ ಸಂಕಲ್ಪ ಸಮಿತಿಯವರದ್ದು. ವಿಷ್ಣು ಸಹಸ್ರನಾಮ ಪಠಣ ನಂತರ ವೈದಿಕ ವಿಧಿವಿಧಾನ ಕಾರ್ಯಕ್ರಮಗಳಿರ್ತವೆ. ಬೆಳಗಿನ ಉಪಹಾರದ ವ್ಯವಸ್ಥೆ, ಮಧ್ಯಾಹ್ನದ ಅನ್ನ ಸಂತರ್ಪಣೆ, ಹಾಗೆ ಸಂಜೆ ವೇಳೆಗೆ ವೈಭವೋಪೇತವಾದಂತಹ ವಿಶೇಷ ಮೆರವಣಿಗೆ ಕಾರ್ಯಕ್ರಮ, ದಿಬ್ಬಣ ಬರುವಂತಹ ಕಾರ್ಯಕ್ರಮ ಮತ್ತು ಸಂಜೆ ವೇಳೆಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಈ ಭಾಗದ ಎಲ್ಲ ಭಕ್ತರು ಸಾಕ್ಷೀಭೂತರಾಗಬೇಕು ಅಂತ ಹೇಳುವಂತಹ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಸಂಜೆ ಧಾರ್ಮಿಕ ಸಭಾ ಕಾರ್ಯಕ್ರಮವೂ ಇರುತ್ತದೆ. ನಂತರ ಅನ್ನ ಸಂತರ್ಪಣೆ, ಪ್ರಸಾದ ವಿತರಣಾ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳು ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಪರಿವರ್ತಿಸುವಂತಹ ಜವಾಬ್ದಾರಿ ಎಲ್ಲರ ಮೇಲಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಈ ಕಲ್ಯಾಣೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿ ನಮ್ಮ ತಾಲೂಕಿನ ಹೆಮ್ಮೆಯ ಶಾಸಕರಾಗಿರುವ ಸನ್ಮಾನ್ಯ ಹರೀಶ್ ಪೂಂಜಾರ್ ಅವರು ಅದರ ನೇತೃತ್ವವನ್ನು ವಹಿಸಿದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಕರುಣಾಕರ ಗೌಡ ಭೋಜಾರ, ಹಾಗೆ ಪ್ರಧಾನ ಸಂಚಾಲಕರಾಗಿ ನವೀನ್ ನೆರಿಯ ಮತ್ತು ಖಜಾಂಚಿಗಳಾಗಿ ಪುರುಷೋತ್ತಮ್ ಶೆಣೈ ಮತ್ತು ಭೋಜಾರ ಚೆನ್ನಕೇಶವಗೌಡರು ಇವರಿದ್ದಾರೆ. ಹಾಗೆ ಬೇರೆ ಬೇರೆ ಸಮಿತಿಗಳಲ್ಲಿ ಈ ತಾಲೂಕಿನ ಎಲ್ಲ ಹಿರಿಯರು, ಗಣ್ಯಮಾನ್ಯರು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಒಂದು ಶಿಸ್ತುಬದ್ಧವಾದ ಕಾರ್ಯಕ್ರಮವನ್ನಾಗಿ ನಿರ್ವಹಿಸಲು ನಮಗೆ ಬಹಳಷ್ಟು ಪ್ರೋತ್ಸಾಹ, ಉತ್ತೇಜನವನ್ನು ಕೊಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ಸಂಘಟಿಸಲಿಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಯಾಚಿಸ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾದ ಸ್ವಾಗತವನ್ನು, ಆಮಂತ್ರಣವನ್ನು ಈ ಮೂಲಕ ನೀಡ್ತಾ ಇದ್ದೇವೆ. ವಂದನೆಗಳು.
ವಿಶೇಷವಾಗಿ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಭಾಗದ ಒಂದು ಮೊದಲ ಕಾರ್ಯಕ್ರಮ ಇದು. ಹಾಗೆ ಒಂದು ನಮ್ಮ ಹವಾಮಾನದ ವೈಪರೀತ್ಯ ಯಾವ ರೀತಿ ನಮಗೆ ಅನನುಕೂಲ ಆಗ್ತದೆ ಗೊತ್ತಿಲ್ಲ. ವಿಶೇಷವಾದ ಬೇರೆ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಲಿಲ್ಲ. ಸಂದರ್ಭಕ್ಕೆ ಅನುಗುಣವಾಗಿ ಈ ಭಾಗದ ಯಾರಾದರೂ ಒಳ್ಳೆಯ ಕಲಾವಿದರಿದ್ದರೆ ಅವರ ಮೂಲಕ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡುವಂತಹ ಯೋಜನೆಯು ಈ ಸಂದರ್ಭದಲ್ಲಿ ಇದೆ. ಪೂಜ್ಯ ಧರ್ಮಾಧಿಕಾರಿಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಶುಭಾಶೀರ್ವಾದದ ಮೂಲಕ ಈ ಕಾರ್ಯಕ್ರಮ ಮತ್ತಷ್ಟು ನಮಗೆ ಉತ್ತೇಜನವನ್ನು ಕೊಟ್ಟಿದೆ. ಈ ಕಾರ್ಯಕ್ರಮಕ್ಕೆ ಅವರ ದಿವ್ಯ ಉಪಸ್ಥಿತಿಯು ನಮಗೆ ಚೈತನ್ಯವನ್ನು ತುಂಬಲಿಕ್ಕಿದೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.